ಅಂಗಾಂಗ ದಾನದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಅಂಗಾಂಗ ದಾನದ ತಪ್ಪು ಕಲ್ಪನೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಜಾಗತಿಕವಾಗಿ ಪ್ರತಿ ವರ್ಷ ಆಗಸ್ಟ್ 13ರಂದು ವಿಶ್ವ ಅಂಗದಾನ ದಿನವನ್ನ ಆಚರಿಸಲಾಗ್ತದೆ. ಇದರ ಅಂಗವಾಗಿ ಸಿಂಧನೂರು ನಗರದಲ್ಲಿ Sunrise Group of Institution D Pharmacy Nursing Paramedical ಕಾಲೇಜಿನಲ್ಲಿ ವಿಶ್ವ ಅಂಗಾಂಗ ದಿನವನ್ನು ಆಚರಿಸಲಾಯಿತು. ಅದೇ ವೇಳೆ ಆಡಳಿತ ಅಧ್ಯಕ್ಷ ಇರ್ಫಾನ್ ಕೆ ಮಾತನಾಡಿ, ಅಂಗಾಂಗ ದಾನವು ಒಂದು ಬಹುದೊಡ್ಡ ದಾನವಾಗಿದೆ. ದೇಹದ ಪ್ರತಿಯೊಂದು ಭಾಗವೂ ಮುಖ್ಯವಾಗಿದೆ. ಆದ್ದರಿಂದಲೇ ನಮ್ಮ ದೇಹದ ಒಂದು ಭಾಗಕ್ಕೂ ಹಾನಿಯಾದರೂ ನಾವು ಬದುಕುವುದು ಕಷ್ಟವಾಗ್ತದೆ. ಇಂದು ವೈದ್ಯಕೀಯ ವಿಜ್ಞಾನ ಎಷ್ಟು ಪ್ರಗತಿ ಸಾಧಿಸಿದೆಂದರೆ ಆ ಅಂಗವನ್ನ ಹೊಸದರಿಂದ ಬದಲಾಯಿಸುವ ಮೂಲಕ ವ್ಯಕ್ತಿಯ ಜೀವವನ್ನ ಉಳಿಸಬಹುದು. ಆದರೆ ದುರದೃಷ್ಟಕರವೆಂದರೆ ನಮ್ಮಲ್ಲಿ ಇನ್ನೂ ಸಾಕಷ್ಟು ಸಂಖ್ಯೆಯ ಅಂಗಾಂಗ ದಾನಿಗಳಿಲ್ಲ. ಅಂಗಾಂಗ ವೈಫಲ್ಯದಿಂದ ಭಾರತದಲ್ಲಿ ಅನೇಕ ಜನರು ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾರೆ. ಇದಕ್ಕೆ ಬಹುದೊಡ್ಡ ಕಾರಣ ಅರಿವಿನ ಕೊರತೆ ಅಂತ ಹೇಳಿದರು. ನಂತರ ವಿದ್ಯಾರ್ಥಿಗಳಿಗೆ ಪ್ರೊಜೆಕ್ಟರ್ ಮೂಲಕ ಅಂಗಾಂಗಗಳ ದಾನದ ಬಗ್ಗೆ ಅರಿವನ್ನು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಚಾರ್ಯ ಡಿ ಚಕ್ರವರ್ತಿ, ಲಾಜರ್ ಸಿರಿಲ್, ಆಶುಪಾಷ, ಇರ್ಸಾದ್ ಕೆ ಅತ್ತಾರ್, ವಾಸಿಂ ಹುಸೇನ್, ರಾಜೇಶ್, ಜ್ಞಾನೇಶ್ವರಿ, ಸಂತೋಷಿ, ಭಾಗ್ಯಶ್ರೀ, ಸಾಗರ್ ಮತ್ತು ಅನೇಕ ವಿದ್ಯಾರ್ಥಿಗಳು ಭಾಗವಹಿಸಿದರು. Venkatesh Nayak, NKST4 news bureau, Sindhanur.